ಸಮರ್ಥರ ಗಾಬರಿ ಆಗ್ತಾರ. ಇಷ್ಟು ವರ್ಷ ನಾನು ಅನುಷ್ಠಾನ ಮಾಡಿದ, 40 ವರ್ಷ ಧ್ಯಾನ ಮಾಡ್ಯಾರ ಅವ್ರ. ನನಗ್ ಒಂದಿನ ಬಂದು ಮಾರುತಿ ಮಾತಾಡ್ಲಿಲ್ಲ, ನಿನ್ನ ಜೊತೆಗೆ ಹೆಂಗ ಮಾತಾಡಿದ್ವು, ಎಲ್ಲಿದಾನ ಅಂತ ಕೇಳಿದ್ರು. ಅವ್ರು ಕಾಣ್ಲಿಲ್ಲವ, ಹೋಗ್ಬಿಟ್ಟಿವ. ರಾತ್ರಿ ಸಮರ್ಥರು ಉಪವಾಸ ಕೂತ್ರು ಶಿವರಾತ್ರಿ ದಿನ. ಅಪ್ಪ ನಾ ಏನ್ ಅಂತದ್ ಮಾಡಿದೀನಿ, ನನ್ನ ಶಿಷ್ಯಾಗಿ ಭೇಟಿಯಾಗಿದೆ, ನನಗ್ ಭೇಟಿಯಾಗಿಲ್ಲ ಅಂದ್ರು. ಒಂದು ಪ್ರಸಂಗ ಬರ್ತದ, ಪ್ರಸಂಗ ಬಂದಾಗ ನಾನು ನಿನಗೆ ಭೇಟಿ ಕೊಡ್ತೀನಿ, ನೀ ಏನ್ ಹಾಳಿಸ್ಬೇಡ ಅಂತ ಹೇಳ್ಬಿಡ್ತಾರ ಅವರು. ಬಂದು ವಾಣಿ ಆಗ್ತದ. ಅವಾಗ ಗುರುಗಳು ಹೊಳ್ಳಿ ಮಠಕ್ಕೆ ಬಂದಾಗ ಒಂದಿನ ಪರಿಸ್ಥಿತಿ ಏನಾಗ್ತಿರ್ತತಿ, ಒಂದಿನ ಏನ್ ಪರಿಸ್ಥಿತಿ ಆಗ್ತಿರ್ತಂದ್ರ 5 ಜನ ಬಂದು ಸಮರ್ಥ ರಾಮದಾಸರ ಕಾಲು ಒತ್ಲಾಕ್ ಬರ್ತಾರೆ ಹೆಣ್ಮಕ್ಳು. ಸಮರ್ಥರು ಹೇಳ್ತಾರ, ನಾ ಸನ್ಯಾಸಿ ಅದೀನಿ, ಯಾ ಹೆಣ್ಮಕ್ಳು ನನ್ನ ಕಾಲು ಒತ್ಸ್ಕೊಳ್ಳಂಗಿಲ್ಲ, ನನ್ ಕಾಲು ಒತ್ತಬೇಡ್ರಿ ಅಂತ ಹೇಳ್ತಾರ, ನನ್ ಮುಟ್ಬೇಡ್ರಿ ಅಂತ ಹೇಳ್ತಾರ. ಕೇಳಂಗಿಲ್ಲ ಅವರು. ನಾವು ಕಾಲು ಒತ್ತವ್ರಂದ್ರೆ ಒತ್ತವ್ರು, ನಾವು ಸೇವೆ ಮಾಡೋಕೆ ಬಂದಿ, ನಾವು ಸಂಕಲ್ಪ ಮಾಡಿದೀವಿ, ನಾವು ಬೇಡ್ಕೊಂಡಿದೀವಿ, ಒತ್ತಾಯ ಮಾಡಿ ಕಾಲು ಒತ್ತಿರ್ತಾರ. ನಮ್ಮಂತ ಚಾಡಿಕೋರ್ ಇರ್ತಾರಲ್ರಿ, ಹೋಗಿ ಶಿವಾಜಿ ಮಹಾರಾಜರ ಮುಂದೆ ಹೇಳ್ತಾರ, ನಿಮ್ ಗುರುಗಳು ನೋಡಿ ಹೆಣ್ಮಕ್ಳ ಕಡೆ ಕಾಲು ಒತ್ಕೊಳತ್ತಾರ ಅಂತ ಹೇಳಿ ಹೇಳಿದ ಕೂಡಲೇ ಶಿವಾಜಿ ಅಂತ ಅರ್ಧ ಇದ್ದಿದ್ದು ನಮ್ಗೊಟ್ಲೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಬೇಕು ಅಂತ. ಹೌದಿಲ್ಲ? ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು. ಮುಂಗ್ಲಿ ಕತ್ತಿ ಇತ್ತು ನಾವು ಇದ್ದಾಗ ರೇಡಿಯೋದಾಗ ಹತ್ತಿತ್ತ. ಹಾ, ಸ್ವತಃ ಶಿವಾಜಿನ ಬಂದ್ಬಿಟ್ಟ. ಬಂದು ಕಿಟಕಿ ಒಳಗೆ ನಿಂತು ಹಿಂಗ ನೋಡ್ತಿದ್ದ. ನೋಡಿದಾಗ ಏನಾಗಿತ್ತು, ಶಿವಾಜಿ ಮಹಾರಾಜರು ಬಂದಾರಿ ಅಪ್ಪವ್ರ ಗುರುಗಳಿಗೆ ಹೇಳ್ಬಿಟ್ರು. ಶಿವಾಜಿ ಅಲ್ಯಾಕೆ ಕದ್ದು ನೋಡ್ತಾ ಇದ್ದೀ, ಒಳಗೆ ಬಾರಪ್ಪ ಅಂದ್ಬಿಟ್ರು. ಶಿವಾಜಿ ನೋಡಿದಾಗ ಏನಾಗಿತ್ತಂದ್ರ ರಾಮ, ಲಕ್ಷ್ಮಣ, ಯಾರು, ನಕುಲ, ಸಹದೇವ, ಸೀತಾ, 5 ಜನ ಆ ರೂಪ ತಗೊಂಡು ಬಂದು ಒತ್ತಿದ್ರು. ಇವ್ರಿಗೆ ಮಾತ್ರ ಹೆಣ್ಮಕ್ಳನ್ನ ಕಾಣ್ತಿದ್ರು. ಶಿವಾಜಿ ಕಣ್ಣಾಗ ಅವರೆಲ್ಲರೂ ಆ ದೇವತೆಗಳು ಕಾಣ್ತಿದ್ರು. ಯಪ್ಪ, ನಾ ಏನೋ ಹುಚ್ಚರ ಮಾತು ಕೇಳಿ ಸಂಕಲ್ಪ ಮಾಡಿ ಬಂದಿದ್ದೆ, ಹೆಣ್ಮಕ್ಳ ಕಡೆ ಕಾಲು ಹೊಚ್ಕೊಳತ್ತಾರ, ತಮ್ಮ ಗುರುಗಳಿಗೆ ಅಪಕೀರ್ತಿ ಬರ್ತೈತೆ ಬಂದಿದ್ದೆ. ಪ್ರತ್ಯಕ್ಷ ದೇವರ ಮನುಷ್ಯ ರೂಪ ತಗೊಂಡು ಬಂದು ನಿಮ್ ಪಾದ ಸೇವೆ ಮಾಡಕತ್ತಾರ, ನಾ ತಿಳ್ಕೊಂಡು ತಪ್ಪಾಗೈತೆ ಬಾ, ನನ್ನ ಕ್ಷಮ ಮಾಡ್ರಿ ಅಂದ. ನೀವ್ ಯಾರು ಕರೆ ಹೇಳ್ರಿ ಸಮರ್ಥರಂದ್ರೆ ಅವಾಗ ನಿಜ ರೂಪ ತೋರಿಸಿಬಿಟ್ರಂತ ಅವ್ರು. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ ತ್ಯಾಗದೊಳಿರು ಆನಂದ ಭೋಗದೊಳಿಲ್ಲ. ಅವೆಂತ ಶಿಷ್ಯ ಇದ್ದ ಶಿವಾಜಿ ಅಂದ್ರೆ ನಿಮ್ಗೊಂದು ಗೊತ್ತಿರ್ಲಿ, ಇವತ್ತು ಹಿಂದೂ ಸಾಮ್ರಾಜ್ಯವನ್ನ ಪುನರ್ ನಿರ್ಮಾಣ ಮಾಡಿರ್ತಕ್ಕಂಥ ಶಿವಾಜಿ. ಅದಕ್ಕೆ ಬರೆದ್ರವರು ಆದಿ ಅಧ್ಯಾತ್ಮ ನಿರೂಪಣ, ದುಸರೇತೆ ರಾಜಕಾರಣ, ತಿಸರೇತೆ ಸಾವದಪಣ ಸರ್ವ ವಿಷಯ. ಎಂತ ರಾಜಕಾರಣ, ಎಂತ ರಾಜಕೀಯ ಮಾಡ್ತಿದ್ದ ಶಿವಾಜಿ ಅಂತಂದ್ರ ಮುಸಲ್ಮಾನರು ಕೂಡ ಯುದ್ಧ ಮಾಡ್ಲಿಕ್ಕೆ ಸೈನ್ಯ ಕಳಿಸಿದ್ದ, ಅವೇನು ಹೋಗಿರ್ಲಿಲ್ಲ. ಯುದ್ಧ ಮಾಡಿ ಸೈನ್ಯ ಗೆದ್ದಿತ್ತು. ಗೆದ್ದಾಗ ಅಲ್ಲಿ ತ್ರಿಲೋಕ ಸುಂದರವತಿ ಆದ ಒಬ್ಬ ಹೆಣ್ಮಗಳಿದ್ದಳು, ಆಕೆ ಹಿಡ್ಕೊಂಡು ತಗೊಂಡು ಬಂದ್ರು. ನಮ್ಮ ಮಹಾರಾಜರಿಗೆ ಇದನ್ನು ಕಾಣಿಕೆ ಹಾಕಿ ಕೊಟ್ಟು ನಮ್ಮ ಮಹಾರಾಜ ಸಂತೋಷಕ್ಕಾರ. ಹಂಗ ಇತ್ತು ಒಮ್ಮೆ ರಾಜ ಆದ್ರೆ ಸಾಹಿತ್ಯನ ರಾಜ, ಅವ ಎಟ್ ಬೇಕಾಟ್ ಬಂದು ಹೆಂಡ್ರನ್ನ ಹಾಕ್ಬೋದು. ತಗೊಂಡು ಬಂದ್ರು. ತಗೊಂಡು ಬಂದು ಮಹಾರಾಜರ ಯುದ್ಧ ಏನಾಯ್ತು ಅಂತ ಕೇಳಿದ್ರು. ಯುದ್ಧ ಗೆದ್ದೀವ್ರಿ ಮಹಾರಾಜರ.
ಆದ್ರೆ ನಿಮ್ಗೊಂದು ಕಾಣಿಕೆ ತಂದೀವಿ ಅಂದ್ರು. ಏನ್ ತಂದಿರೋ ಅಂತ ಕೇಳಿದ್ರು. ಬಹಳ ಅಮೂಲ್ಯವಾದ ಕಾಣಿಕೆ ತಂದಿರಿ ಮಹಾರಾಜರ ಅಂದ್ರು. ತೊಗೊಂಬರ್ರಿ ಅಂದ್ರು. ಹೋಗಿ ಮೇಣದಾಗ ಕುಣಸ್ಕೊಂಡ, ಪಾಲ್ಕ್ಯಾಗ ಕುಣಸ್ಕೊಂಡು ತಗೊಂಡು ಬಂದ್ರು. ತಂದು ಶಿವಾಜಿ ಮಹಾರಾಜರ ಮುಂದೆ ನಿಂದ್ರಿಸಿದ್ರು. ಎಷ್ಟು ಸುಂದರ ಇದ್ದಳು ಹೆಣ್ಮಗಳಂದ್ರೆ ಭೂಮಿ ತಲೆ ಮ್ಯಾಗ ಅಷ್ಟು ಸುಂದರ ಹೆಣ್ಮಗಳು ಇರ್ಲಿಲ್ಲ, ಅಷ್ಟು ಸುಂದರ ಇದ್ದಳು. 18-20 ವರ್ಷದ ತರುಣಿ ಇದ್ದಳು. ಬಂದು ನಿಮ್ಮ ಮುಂದೆ ನಿಂತಳು. ನೋಡಿದ್ರು ಶಿವಾಜಿ ಮಹಾರಾಜರಂದ್ರು, ನನ್ನ ತಾಯಿ ಕಪ್ಪಿದ್ದಳತ್ ನಾ ಕಪ್ಪು ಹುಟ್ಟಿನಿ, ಇನ್ನೊಂದು ಜನ್ಮ ಏನಾದ್ರೂ ಇದ್ರ ಈಕೆ ನನಗೆ ತಾಯಿಯಾಗಿ ಬರ್ಬೇಕಂತ ಸಹ ಹೇಳ್ತಾರೆ ಶಿವಾಜಿ. ಪರಸತಿಯರನ್ನು ಮಾತೆ ಎಂದು ಬಾಯಿಪನೆ ದೇವರ ದೇವ, ಪರರಾರನ್ನಾದರೂ ತನ್ನಂತೆ ನೋಡ್ಪನೆ ದೇವರ ದೇವ, ಮರವೆ ಅಂಶವನ್ನೆಲ್ಲ ತೊರೆದು ಬಿಟ್ಟಾತನೇ ದೇವರ ದೇವ. ದೇವರಾಗುವ ಲಕ್ಷಣಗಳಿವು. ಪರಸತಿಯರನ್ನು ಮಾತೆ ಎಂದು ಬಾಯಿಪನೆ ದೇವರ ದೇವ. ನಮ್ಮ ಗುರುಗಳೊಂದು ಪ್ರಶ್ನೆ ಕೇಳ್ತಿದ್ರು ನಾವು ಮೇಲ ಮೇಲ, ತಮ್ಮ ಯಾರನ್ನಾರ ನೋಡೋಣ, ಹೆಣ್ಮಗಳು ನಿನಗ ಬೇರೆ ಕಾಣ್ತಾಳೋ ನಿನ್ನ ತಾಯಿ ಹೆಂಗ್ ಕಾಣ್ತಾಳೋ ಅಂತ ಕೇಳ್ತಿದ್ರು ನಮಗ. ಹೆಂಗ್ ಕಾಣ್ತಾಳ ನಮ್ಗ ಗೊತ್ತಲ್ರಿ, ನಿಮ್ದು ನನಗೆ ಹೇಳಕ್ ಬರಲ್ಲ, ನಮಗೆ ಹೇಳಕ್ ಬರಂಗಿಲ್ಲ. ತಾಯಿ ಹೆಂಗ್ ಕಾಣ್ರಿ ಅಂದ್ರೆ ಪ್ರಶ್ನೆ ಇಲ್ಲ. ಅಕಸ್ಮಾತ್ ನಿನಗೆಲ್ರಿ ಜೋಲು ಸೋರ್ಸಾಡ್ತಿದ್ದೆ ಅಂದ್ರೆ ಆಸೆ ಹುಟ್ಟುತ್ತಿತ್ತಂದ್ರ ನಿನಗೆ ಯಾರ ಹೆಣ್ಮಗಳು ಚಂದ ಕಾಣ್ತಾಳ ಆಕಿನ್ ತಗೋ. ತಂಗಿ ನಿನಗೆ ಯಾವ ಗಂಡ್ಮಗ ಚಂದ ಕಾಣ್ತಾರ ಅವ್ನ್ ತಗೋ. ಆದ್ರೆ ನಂದೊಂದು ಪ್ರಶ್ನೆ ಐತೆ, ಅದನ್ನ ಕೇಳಿ ತಗೋ. ಯಾರು ಬೇಕಾದವ್ರು ಬೇಕಾದ ಹೆಣ್ಮಕ್ಳು ಚಂದ ಕಾಣಿದವ್ರು ತೋರಿ, ಯಾರು ಗಂಡ್ಮಕ್ಳು ಬೇಕಾದ ಹೆಣ್ಮಕ್ಳು ಚಂದ ಕಾಣಿದವ್ರು ತೋರಿ. ಆದ್ರೆ ನನ್ನ ಪ್ರಶ್ನೆ ಒಂದೈತೆ, ಅದನ್ನ ಉತ್ತರ ಕೇಳ್ರಿ ಮನಸ್ಸಿಗೆ, ಆಮೇಲೆ ತಗೋರಿ. ನಿಮ್ಮ ಅಕ್ಕನ, ನಿಮ್ಮ ತಂಗಿನ, ನಿನ್ನ ಮಗಳನ್ನ ಹಿಂಗ ಯಾರೇ ತೊಗೊಂಡ್ರೆ ಕಬಲೈತೆ ನಿನ್ನ ಮನಸ್ಸಿನ ಕೇಳ, ಹಂಗ ಹೆಂಗ ಆತೈತೆ? ಮತ್ತ ಅವ್ರಿಗೆ ಹೆಂಗ ಆಕೈತೆ ತಿಳ್ಕೊಲ್ಲ, ಅವ್ರಿಗೆ ಹೆಂಗ ಆಕೈತೆ ತಿಳ್ಕೊ. ಎಲ್ಲೈತಿ ಉತ್ತರ? ಉತ್ತರ ಎಲ್ಲಿ ಇಲ್ಲ, ನಮ್ಮೊಳಗದ. ಏನಾಗ್ಬಿಟ್ಟಿತ್ತು ಪರಿಸ್ಥಿತಿ? ಪ್ರವಚನ ಕೇಳಲಿಕ್ಕೆ ಹೋದಳು. ಗುರುಗಳಿಗೆ ಗೊತ್ತಿಲ್ಲ ಯಾವ್ದಿರ್ತತ್ರಿ. ಸಭಾದೊಳಗೆ ಯಾರು ಕೂತಾರ, ಏನೇನು ಮನುಷ್ಯನಾಗ ಐತೆ ಅದೆಲ್ಲ ಪ್ರಶ್ನೆ ಗೊತ್ತಿರ್ತೈತಿ ಗುರುಗಳ ಕಡೆ. ಅಂತವ್ರಿಗೆ ಗುರುಗಳ ಕರಿಬೇಕು. ನಮ್ ಗುರುಗಳು ಹೇಳ್ತಿದ್ರು, ನಿಮ್ಮ ಆಕಡೆ ಚಾಪ್ ನಿಮ್ಮ ಮುಖ ನೋಡ್ರಿ ಗೊತ್ತಾಗತ್ತೆ ನನಗ, ಡೈರೆಕ್ಟ್ ಹೇಳ್ರಿ ನಾಳೆ ಮಠಕ್ಕೆ ಬರೋದಿಲ್ಲ ನೀವು, ಅದಕ್ಕೆ ಪ್ರವಚನ ರೂಪದಾಗ ಹೇಳ್ತೀರಿ ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಿದ್ರು ನಮ್ಮ ಗುರುಗಳು. ನಾವೇನ್ ಚರ್ಚೆ ಮಾಡ್ತಿದ್ದಿಲ್ಲ, ಬಹಳ ದೂರ ಕೂತ್ಕೊಂಡು ಇಡೀ ದಿವಸ ಎಲ್ಲ ಗ್ರಂಥಗಳೊಳಗ ಸಾಯಂಕಾಲ ಪ್ರವಚನದೊಳಗ ಉತ್ತರ ಅವ್ರೇ ಹೇಳ್ಬಿಡ್ತಿದ್ರು. ರಂಗಪ್ಪಣ ಹೇಳಿದಲ್ಲ ಆಗಲೇ, ಎಟ್ಟೈತಿ ಗುಡಿ ಎಟ್ಟ ಎತ್ತರೈತಿ, ಅದ್ರ ಮೇಲೆ 51 ಫೂಟ್ ಸಿಕ್ಕರೈತಿ. ಅದನ್ನ ತೊಳಿ ಹೊತ್ತ ಕಲ್ಮೇಶ್ ಕನಮಡಿ ಅತ್ತ ಅಡಳಟ್ಟವ ಮ್ಯಾಗಿಂದ ತಳಗ್ ಬಿದ್ದಿದ್ದ. ಅಪ್ಪರ ಕಲ್ಮೇಶ್ ಬಿದ್ದು ಸತ್ರಿ ಅಂದ್ಬಿಟ್ರು. ನಾ ಓಡಿ ಹೋಗಿ ನೋಡಿದೆ, ಘಾತ ಕೆಲಸ ನೋಡಿದೆ, ನೋಡಿದ್ರೊಳಗ ಹಿಂಗ್ ಕೂತಿದ್ದ. ಏನಾತೋ ಕಲ್ಮೇಶ್ ಅಂದೆ. ಏನು ಆಗಿಲ್ಲಪ್ಪ ನಾ ಹೆಂಗ್ ಬಿದ್ದಿದ್ದೀನಿ ನನ್ಗೆ ಗೊತ್ತಿಲ್ಲ, ನಂಗೆ ಮಾತ್ರ ಇಲ್ಲಿ ಬಂದ ಹಗರ ಹೂ ಇಳಿಸಿದಂಗ ಆಗಿತ್ತು, ನನಗೇನು ಪೆಟ್ಟೈತಿಲ್ಲ ಅಂತ.
ಕೊಲ್ಲವನಕ್ಕಿಂತ ಕಾಯವ ಬಹಳ ಶ್ರೇಷ್ಠ ಅದನ. ಆದ್ರೆ ನಮ್ಮ ಆಚರಣೆ ನೋಡಿ ಕಾಯ್ತಾನವ, ನಮ್ಮ ಆಚರಣೆ ನೋಡಿ ಕಾಯ್ತಾನ. ಏನಾಗಿ ಪರಿಸ್ಥಿತಿ ಅಂತಂದ್ರ, ಆ ಹೆಣ್ಮಗಳೇನು ಹೋಗಿದ್ದಳಲ್ಲ, ಕುತ್ಕೊಂಡು ಪ್ರವಚನ ಕೇಳಿದ್ರು. ಗುರುಗಳು ಹಿಂಗೇನ್ ಹೇಳಿದ್ರಲ್ಲ, ಪರಸತಿಯರನ್ನು ಮಾತಿ ಎಂದು ಬಾಯಿಪನ್ನೆ ದೇವರ ದೇವ. ಮಂದಿ ಹೆಣ್ಮಕ್ಳು ಮಂದಿ ಗಂಡ ಮಕ್ಳು ನೋಡ್ಬೇಕಂದ್ರ ಅಂದಾಗ ಎಲ್ಲ ಪ್ರವಚನದೊಳಗ ನೀತಿ ಬಗ್ಗೆ ಕೇಳಿ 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 ಆ ಹೆಣ್ಮಗಳ ಮನಸ್ಸು ಪರಿವರ್ತನೆ ಆಯ್ತು. ಏನ್ ಮಾಡಿಬಿಟ್ಲು, ಏನ್ ಮಾಡಿದೆ ನಾ ಜೀವನ ಪರ್ಯಂತರ? ದುರ್ಲಭ ಆಯುಷ್ಯ, ದುರ್ಲಭ ಶರೀರ, ಯಾಚಾ ಕರುಣೆ ನಾಶ್. ಮನುಷ್ಯನಾಗಿ ಹುಟ್ಟುವ ಸುಯೋಗವನ್ನು ಪಡೆದ ಮೇಲೆ ದೇವರನ್ನು ಕಾಣದವನ್ನು ಬಾಳು ವ್ಯರ್ಥ. ಮನುಷ್ಯನಾಗಿ ಹುಟ್ಟುದ ದುರ್ಲಭ. ಹುಟ್ಟಿದ ಬಳಿಕ ಇದೇ ಜನ್ಮದೊಳಗೆ ಪರಮಾತ್ಮ ನೋಡ್ಲಿಕ್ಕ ನಮ್ಮ ಜನ್ಮ ನಿಷ್ಫಲ. ಅದ್ರ ಕಡೆ ನಮ್ಮ ಅಪೇಕ್ಷೆ ಐತೇನೋ, ಆಸೆ ಐತೆ ನಮ್ದು? ಇಲ್ಲ. ಅದ್ರ ಕಡೆ ಹೊಂಟಿ ನಾವು ನೋಡ್ರಿ, ಇಲ್ಲಿ ಪರಿಸ್ಥಿತಿ ಗೊತ್ತಾಗ್ತತಿ. ನೀವು ಬಹುಶಃ ದಿಂಗಾಲೇಶ್ವರ ಸ್ವಾಮಿಗಳ ಪ್ರವಚನ ಕೇಳಿರ್ಬೇಕು, ಹುಬ್ಬಳ್ಳಿ ಒಳಗೆ ನಡೆದ ಯೂಟ್ಯೂಬ್ನಾಗ ಹೊಡ್ರಿ. ಆ ಪ್ರವಚನದೊಳಗೆ ಒಂದು ಮಾತು ಹೇಳ್ಯಾರ, ಅವ್ರು ತಪ್ಪು ತಿಳ್ಕೊಬೇಡ್ರಿ. ಏನ್ ಹೇಳ್ಯಾರ? ಯಾವುದೇ ಮಠ ಇರ್ಲಿ, ದೇವಸ್ಥಾನ ಇರ್ಲಿ, ಸಂಘ ಸಂಸ್ಥೆಗಳಿರ್ಲಿ, ಸಮಾಜದ ದುಡ್ಡನ್ನ ಯಾರು ತಿಂತಾರ ಅವ್ರು ಮುಂಜಾನೆ ಸಂಡಾಸ್ಕೋದಾಗ ಒಂದಿಟ್ಟ ತನ್ನ ಅಂದ ಐತೆ ಕಿಸಾಗ ಇಟ್ಕೊಂಡು ಬಂದಂಗ ಪ್ರವಚನದಾಗ ಹೇಳ್ಯಾರ. ಯೂಟ್ಯೂಬ್ನಾಗ ಹೊಡೆದ್ ನೋಡ್ರಿ ನೀವು ಮೊಬೈಲ್ನಾಗ. ನಾವ್ ಹೆಂಗಿರ್ಬೇಕು? ನಮ್ ಗುರುಗಳು ಹೇಳ್ತಿದ್ರು, ಮುಂದಿನ ಜನ್ಮದಾಗ ಅವ್ರ ಮನೆ ನಾಯಾಗಿ ಮುಟ್ಸ್ಬೇಕಾಗ್ತದ. ಪುಕ್ಕಟ ಕೊಡೋರು ಬಹಳ ಜನ ಅದಾರ, ಆದ್ರೆ ತಗೊಳ್ಳುವಂತವನಲ್ಲಿ ಅವ್ರಿಗೆ ಪುಣ್ಯ ಕೊಡುವಂತ ತಾಕತ್ ಇರ್ಬೇಕಾಕತಿ. ಶಕ್ತಿ ಇದ್ರ ಮಾತ್ರ ತಿನ್ಲಾಕ್ ಬರ್ತೈತಿ, ಇಲ್ಲಾಂದ್ರ ಮುಂದಿನ ಜನ್ಮದಾಗ ಪಂಚಾಯತಿ ನಾಯಿಗೆ ಹೋಗಿ ಹುಟ್ಟಬೇಕಾಕತಿ. ಬಹಳ ಎಚ್ಚರಪ್ಪ, ಬಲು ಎಚ್ಚರಪ್ಪ, ಎಚ್ಚರ ತಪ್ಪಿ ಹುಚ್ಚನಾಗಿ ತಿರುಗಬೇಡಪ್ಪ, ಬಹಳ ಎಚ್ಚರ. ತಿಳಿತಿಲ್ಲೋ? ಏನಾಗ್ಬಿಡ್ತು, ಪ್ರವಚನ ಮುಗಿದ ಮೇಲೆ ಹೆಣ್ಮಗಳಂದ್ರು, ಇಷ್ಟ ಹೊಲಸ್ ಕೆಲಸ ಮಾಡಿ ಸಂಪಾದನೆ ಮಾಡಿದ್ದನ್ನು ತಗೊಂಡು ಹೋಗಿ ಏನ್ ಮಾಡೋದು ತಿಳ್ಕೊಂಡ ಆ ಬಂಗಾರದ ಗಂಟೆನ ಒಂದು ಕಿಲೋ 2 ಕಿಲೋ, ಒಂದು ತೊಲಿ 80,000 ಮ್ಯಾಲ ಐತಿ, 1 ಕಿಲೋ 2 ಕಿಲೋ ಬಂಗಾರ ಅಲ್ಲೇ ಹೋಗೋದು ಹೋಗ್ಬಿಟ್ರು. ಹಿಂದಾಗಡೆ ಪ್ರವಚನ ಮುಗಿದ ಮ್ಯಾಗೆಲ್ಲ ತಟ್ಟು ತೆಗಿಬೇಕಲ್ರಿ, ಮಡ್ಸಾಕ್ ಬಂದ್ರು ಇಲ್ಲ ಕಾರ್ಯಕರ್ತರು ಬಂದು ನೋಡಿದ್ರಾಗ ಒಂದು ಅರ್ಬಿ ಗಂಟಿತ್ತು, ಒಂದು ತಲೆ ಕಟ್ಕೊಳ್ಳೋ ಅರಿಬಿತ್ತು. ಅರಿಬಿ ಅವಳು ತೆಗೆದು ನೋಡ್ರೆ 1 ಕಿಲೋ 2 ಕಿಲೋ ಬಂಗಾರ ಇತ್ತು. ಗುರುಗಳ ಹತ್ರ ತಗೊಂಡು ಹೋದ್ರು. ಯಪ್ಪ ಪ್ರವಚನಕ್ಕೆ ಬಂದವ್ರು ಯಾರೋ ಎಷ್ಟು ಬಂಗಾರ ಬಿಟ್ಟು ಹೋಗ್ಯಾರ್ರಿ ಅಂತ ಅವ್ರ ಮುಂದೆ ತಗೊಂಡು ಹೋದ್ರು. ತಗೊಂಡು ಹೋದಾಗ ಗುರುಗಳಂದ್ರು, ಆ ಅರಿವಿ ಯಾರ್ದು ಗುರ್ತಾ ಹಿಡ್ದು ಅವ್ರ ಮನೆಗೆ ಮುಟ್ಸಿರಪ್ಪ ಅಂತ ಹೇಳ್ಬಿಟ್ಟು. ನನ್ನಂತ ಗುರು ಆಗಿದ್ರ ಏ ತುಡುಕು ಸುಮ್ಮ ಒಳಗೆ ಹೋದ್ ಬಿಡೋ ಬರ್ತಿದ್ನಿ, ಹೌದಿಲ್ಲ? ಯಾವ ಒಬ್ಬ ಹುಡುಗ ಸಾಲಿಗೆ ಲೇಟ್ ಆಗಿ ಬಂದತ್ತ, ಗುರುಗಳು ಕೇಳ್ರತ್ತ, ಲೇಟ್ ಆಗಿ ಮಾಡಿ ಬಂದೇವು ಅಂತಂದ್ರತ್ತ. ಸರ್ ತಡ ಆಗಿ ಬನ್ರಿ, ತಡ ಯಾಕೆ ಮಾಡಿ ಬಂದೇವು ಕೇಳ್ರಿ, ಲೇಟ್ ಆಗಿ ಬನ್ರಿ ಸರ್, ಲೇಟ್ ಆಗಿ ಮಾಡಿ ಬಂದೇವು, ತಡ ಆಗಿ ಬರ್ತೀರಿ ಸರ್, ತಡ ಆಗಿ ಬಂದ್ರಿ ಸರ್ ಅಂದ್ರತ್ತ. ತಡ ಲೇಟ್ ಎರಡು ಒಂದ ಮಗನ, ಯಾಕೆ ತಡ ಮಾಡಿದ್ ಕರೆ ಹೇಳ ಅಂದ್ರತ್ತ. ಸರಿ ಸರಿ ಅಂತ ಒಳ್ಳಾಕತ್ತವ. ಯಾಕೋ ಏನತ್ತ, ನಮ್ಮ ಓಣ್ಯಾಗ್ರಿ ಒಬ್ರದ್ದು 1 ರೂಪಾಯಿ ಕಳ್ದಿತ್ರಿ ನಮ್ಮ ಮನಿ ಮಗಲನ ಅವ್ರದ್ರಿ. ಏ ಮಗನ ಕಳೆದ್ರ ಅವ್ರದ್ದು ಕಳಿತೈತಿ, ನೀ ಕಳ್ತಿ ಅಂದ್ರತ್ತ. ಸರಿ ಅವ್ರು ಬಾಳ ಮಂದಿ ಹುಡ್ಕಾಡತ್ತಿದ್ರಿ. ಏ ಅವ್ರು ಕಳ್ದತ್ತಾರ ಹುಡ್ಕಾಡ್ತಾರ, ನೀ ಯಾಕೆ ತಡ ಮಾಡಿದ ಮಗನ ಅಂದ್ರತ್ತ. ಸರಿ ಅದ್ರ ಮ್ಯಾಲ ನಾನ ಕಾಲಿಟ್ಕೊಂಡು ನಿಂತಿನ್ರಿ ಅಂದ್ರತ್ತ.
ಮಾನಗೇಡಿ ಸುಳಿ ಮಕ್ಕಳು ಯಾವಲ್ಲಿ ಅದಾರೋ ಮಾತಾಡಿ ಗಿತ್ತಾಡಿಸಿರಿ, ನಿಮ್ಮ ಬದಿಯಲ್ಲಿ ಅದಾರೋ. ಕಾಲ್ ಯಾಕೆ ನೋಡಿದ್ರೆ ಎಲ್ಲರೂ ಹೋಗೋಣ ತಗೊಳ್ಳೋ ನಾನವ. ಎಲ್ಲೈತಿದ ಪರಿಸ್ಥಿತಿ? ಹೌದಿಲ್ಲ? ಅದಕ್ಕೆ ಏನಾಗ್ಬಿಡ್ತು ಪರಿಸ್ಥಿತಿ? ಏನಾಯ್ತಲ್ಲಿ ಹೋಗಿ ತಗೊಂಡು ನೋಡ್ರಂದ್ರು ಅರ್ಬಿ ಎಲ್ಲ. ನೀರ್ ಬೇಕನ? ನೀರ್ ಬೇಕಯ್ಯವ? ಹಾ, ಒಂದ್ ಹೋಗಿ ಒಂದ್ 5 ನಿಮಿಷ ಮುಗಿಸ್ಬಿಡ್ತ. ನಾನು ಹೋದ್ರೆ ಭಾಳ ದೂರ, ನಾ ಕೊಪ್ಪಳಕ್ಕೆ ಹೋಗೋದು ನಿಂತ ಮುಂದೆ. ಏನಾಗ್ಬಿಡ್ತು ಪರಿಸ್ಥಿತಿ? ನೀನು MP election ನಿಂತಿದ್ದತ್ತ, ನೀ MP election ನಿಂತಿದ್ದು ಗೊತ್ತಿಲ್ಲ? ಹಾ, ಅಜ್ಜಾರ್ ಹೇಳ್ಯಾರ. ಹಾ, ಯಾಕೆ ನೀ ಪ್ರವಚನದಾಗ ಇವತ್ತು ಕೂತಿದ್ದಿ ನಮ್ ಕೂಡ ವೇದಿಕೆ ಮ್ಯಾಗ ಅಂದ್ರ ನೀ ಏನ್ ಅಂದ್ಕೊಂಡಿದ್ದಿಲ್ಲ.